ಎಲ್ರಿಗೂ ನಮಸ್ಕಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನ ಎಂಟನೆಯ ಪರಿನಿಬ್ಬಾಣ ದಿನಾಚರಣೆ ಇವತ್ತು. ಕೇವಲ ಅಂಬೇಡ್ಕರ್ ಅಂದ್ರೆ ನಾವು ಎಸ್ ಸಿ ಎಸ್ ಟಿಗೆ ಅಂತ ಮಾತ್ರ ಮೀಸಲ್ಪಡಿಸಲಾಗ್ತಾ ಇದೆ ಹಲವಾರು ಕಡೆ. ಬಟ್ ಇವತ್ತು ನಾವು ಉಸಿರಾಡ್ತಿದೀವಿ, ಒಂದು ನಾವು ನಮ್ಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿಯಾಗಿ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಮನೆಯಿಂದ ಹೊರಗಡೆ ಬಂದು ಮಹಿಳೆ ಆಗಿರಿ, ಮಕ್ಕಳಾಗಿರಿ, ಹೊರಗಡೆ ಬಂದು ಏನು ಎಲ್ಲ ಮಕ್ಕಳು ಶಾಲೆಯಲ್ಲಿ ಎಸ್ಪೆಷಲಿ ಇವಾಗ ಬಡ ಮಕ್ಕಳಿಗೆ ಆರ್ ಟಿ ಮುಖಾಂತರ ವಿವಿಧ ಪ್ರೈವೇಟ್ ಶಾಲೆಗಳಲ್ಲಿ ರಿಸರ್ವೇಶನ್ ಬರ್ತಾ ಇದೆ. ಆ್ಯಂಡ್ ಇವಾಗ ನಾವು ಬೇರೆ ಜ ದೇಶಗಳಲ್ಲಿ ನೋಡ್ತಾ ಇರ್ಬೋದು, ಬೇರೆ ಅರಬ್ ದೇಶಗಳಲ್ಲಿ ಮತ್ತು ಸೌತ್ ಆಫ್ರಿಕಾ ದೇಶಗಳಲ್ಲಿ ಯಾವ ರೀತಿಯಾಗಿ ಮೊನೋಕ್ರಸಿ ಅಂತಾರೆ, ಏನು ಈಗ ಏಕರಾಜ ಒಬ್ಬರೇ ಒಬ್ಬರೇ ಆಡಳಿತ ಮಾಡ್ತಾ ಇರೋದು, ಯಾವ ರೀತಿಯಾಗಿ ಮಿಲಿಟರಿ ಆಡಳಿತ ನಡೀತಾ ಇದೆ, ಅದೆಲ್ಲ ನೋಡಿದ್ರೆ ನಮ್ಮ ದೇಶ ಏನು ಪ್ರಜಾಪ್ರಭುತ್ವದಿಂದ ಇಷ್ಟು ವರ್ಷ ಬಂದಿದೆ. ಇದಕ್ಕೆ ಕಾರಣರಾದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸುಮಾರು ಎರಡು ವರ್ಷ ಎರಡು ತಿಂಗಳು ಇಪ್ಪತ್ತೊಂದು ದಿನ ಕಾಲ ಎಲ್ಲ ವಿವಿಧ ದೇಶಗಳ ಕಾನ್ಸ್ಟಿಟ್ಯೂಷನ್ ಎಲ್ಲ ಓದ್ಬಿಟ್ಟು ನೋಡಿ ಯಾವ ರೀತಿಯಾಗಿ ನಮ್ಮ ಭಾರತಕ್ಕೆ ಸೂಕ್ತವಾಗಿರುತ್ತೆ ಅಂತ ಸಂವಿಧಾನ ಒಂದು ಸಂವಿಧಾನವನ್ನು ರಚಿಸಿ ಅತಿ ದೊಡ್ಡದಾದ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಇವತ್ತು ನಾವು ಅವರೆಲ್ಲರನ್ನ ನೆನೆಸ್ಕೊಳ್ಬೇಕಾದ ದಿನವೇ ಆಗುತ್ತದೆ. ಕೇವಲ ಇವತ್ತು ಒಂದೇ ಅಲ್ಲ, ಪ್ರತಿದಿನ ನಾವು ಅವ್ರನ್ನ ನೆನೆಸ್ಕೋಬೇಕು. ಅವರು ನೀಡಿದ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕು. ನಮ್ಮ ಏನು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಮ್ಮ ಕರ್ತವ್ಯಗಳೇನಿದೆ ಅದು ನಾವು ಮಾಡಬೇಕು. ಧನ್ಯವಾದ.
ಎಲ್ಲರಿಗೂ ಜೈ ಭೀಮ್. ಬಂಧುಗಳೇ, ಏನಿವತ್ತು Baba Saheb doctor B R Baba Saheb Ambedkar ಅವರ ಪರಿನಿಬ್ಬಾಣ ದಿನ, ಅಂದ್ರೆ ಇವತ್ತು ಅವರ ಸಂಕಲ್ಪ ದಿನ. ಇವತ್ತು ನಮ್ಮನ್ನ ಈ ಇಡೀ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಮ ದೇಶದ ಇಡೀ ದೇಶನೇ ಆ ಇವತ್ತು ಅವ್ರನ್ನ ಶೋಕದ ದಿನ ದಿನ ರೀತಿ ಆಚರಣೆ ಮಾಡಿದ ದಿನ. ಇಡೀ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿರ್ವಾಣ ದಿನ ಅಂತಂದ್ರೆ ಇವತ್ತು ಆ ಯಾರಿಗೂ ಈ ಮಾನವ ಕುಲಕ್ಕೆ ಯಾರಿಗೂ ಸೇರಿದಂತ ಜನ ಸೇರಿದಂತ ದಿನ ಇವತ್ತು ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಅವತ್ತು ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ ದಿನ. ಇಂಥ ಮಹಾನ್ ನಾಯಕನ ಇವತ್ತು ಏನ್ ಇಡೀ ಇಡೀ ದೇಶಾದ್ಯಂತ ಇವತ್ತು ಆ ನಾಯಕನ ಸ್ಮರಿಸಬೇಕಾಗುತ್ತೆ. ಏನು ಅವರ ತತ್ವ ಆದರ್ಶಗಳು, ಅವರು ಹಾಕಿಕೊಟ್ಟಂತ ಹಾದಿಗಳು ಪ್ರತಿಯೊಬ್ಬರು ಏನು ಯುವಕರಲ್ಲಿ ಮೂಡಿಸ್ಬೇಕು. ಅವರ ಅವರಲ್ಲಿ ಮೂ ಯುವಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನ ಬಿತ್ತರಿಸೋದ್ರ ಮೂಲಕ, ಅವರ ಆಶಯಗಳನ್ನ ಪಾಲಿಸುವುದರ ಮೂಲಕ ನಾವೆಲ್ಲರೂ ಅವರ ಇವತ್ತು ಪರಿನಿರ್ವಾಣ ದಿನ ದಿನದಂದು ಅವರನ್ನು ಸ್ಮರಿಸಬೇಕಾಗುತ್ತೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅವ್ರದ್ದೇ ಆದಂತ ಕೊಡುಗೆ ಕೊಟ್ಟು ಹೋಗಿದ್ದಾರೆ.
ಅಂಬೇಡ್ಕರ್ ಎಂದರೆ ಕೇವಲ ಒಂದು ಹೆಸರಲ್ಲ, ಅದೊಂದು ಅಗಾಧ ಶಕ್ತಿ. ದೀನ ದಲಿತ ಶೋಷಿತ ಬದುಕಿಗೆ ಧ್ವನಿಯಾಗಿ ಜನಿಸಿದ ಮನುಕುಲ ಮಹಾತ್ಮ. ಹುಟ್ಟುತ್ತಲೇ ಬಡತನ, ನೋವು, ಯಾತನೆ, ಅವಮಾನಗಳನ್ನು ಬೆಳೆದ ಬಂದ ಬಾಬಾ ಸಾಹೇಬ್ ಬಾಬಾ ಸಾಹೇಬರು ಸಮಾಜದಲ್ಲಿ ಬೇರು ಬಿಟ್ಟಿರುವ ಅಜ್ಞಾನ, ಅಂಧಕಾರ, ಅಸಮಾನತೆ, ತಾರತಮ್ಯ, ಜಾತಿ ವಿರುದ್ಧ ದನಿ ಎತ್ತಿ ಸಮಾನತೆ ಸಮಾಜ ನಿರ್ಮಾಪಕರು ನಿರ್ಮಾಪಕರು. ಉಚ್ಚ ಕುಲದ ಪುರೋಹಿತ ಬಾಹುಶಕ್ತಿಗಳ ನಡತೆ ನಡೆಯುತ್ತಿರುವ ಹಿಂಸೆ, ಶೋಷಣೆ, ದೌರ್ಜನ್ಯ, ಮೋಸ, ವಂಚನೆ, ಕ್ರೌರ್ಯ ಮೆರೆಯುವ ವ್ಯವಸ್ಥೆಯೊಳಗೆ ತಳವರ್ಗದ ಬದುಕಿಗೆ ಶೋಚನೀಯವಾಗಿತ್ತು. ಅಸಹಾಯಕರಾಗಿ ಬದುಕುತ್ತಿದ್ದ ನೊಂದವರ ಬಾಳಿಗೆ ಬೆಳಕಾಗಿ ಬಂದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಮತ್ತೆ ಮತ್ತೆ ನೆನೆಯಬೇಕಾಗುತ್ತೆ. ಸಮಾಜದಲ್ಲಿ ಜಿಡ್ಡುಗಟ್ಟಿದ್ದ ಮೌಢ್ಯ, ಅಂಧ ಅಜ್ಞಾನತೆ ಬಿಂಬಿಸುವ ಆಚರಣೆಗಳು ಅಳಿಸಿ ವೈಚಾರಿಕ ವೈಚಾರಿಕತೆ, ತಾತ್ವಿಕತೆ, ಸಮಾನತೆ ಪ್ರಜ್ಞೆ ಸಮಾಜ ಕಟ್ಟಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಇಡೀ ಸಮಾಜವನ್ನ ಮನುಕುಲದ ಉದ್ಧಾರಕ್ಕಾಗಿ ಮಹಾತ್ಯಾಗಿಗಳಾಗಿ ಮಾಡಿ ಮಾಡಿ ಅಂಬೇಡ್ಕರ್ ಭಾರತ ರತ್ನ ಅಷ್ಟೇ ಅಲ್ಲದೆ ವಿಶ್ವ ವಿಶ್ವರತ್ನ ಕೂಡ ಹೌದು ಅಂತ ಸಾಮರ್ಥ್ಯ, ವಿದ್ವತ್ ಪಾಂಡಿತ್ಯ ಗಳಿಸಿದ ಮಹಾನ್ ಚೇತನ ಅವರು. ಏನು ಅಂಬೇಡ್ಕರ್ ಅವರು ಒಬ್ಬ ಭಾರತೀಯ ಮಹಾತ್ಮನಿಗೆ ಮಹಾತ್ಮನಿಗೆ ಜಾಗತಿಕ ಮಟ್ಟದಲ್ಲಿ ಮನ್ನಣೆ ದೊರೆತು ಪ್ರತಿಯೊಬ್ಬರು ಭಾರತೀಯರು ಹೆಮ್ಮೆ ಪಡೆಯುವ ವಿಚಾರ ಇದು. ಏನು ನೆಲ ಈ ನೆಲದ ಸೌಂದರ್ಯ, ಪ್ರೀತಿ, ಸಂಸ್ಕಾರ, ಸೌಭಾಗ್ಯ, ಬುದ್ಧ ಬಸವ ಆಶಯ ಆಶಯಗಳ ಮತ್ತೊಂದು ಆಶಯಗಳನ್ನು ಮತ್ತೊಮ್ಮೆ ಜಗತ್ತಿಗೆ ಪರಿಚಯಿಸಿ ವೈಚಾರಿಕ ಪ್ರಜ್ಞೆ, ಸಮಾನತೆ, ಸಮಾಜ ಅಡಿಪಾಯ ಹಾಕಿದ್ದರು. ಈ ದೇಶದ ಶ್ರೀಸಾಮಾನ್ಯರು, ತಳ ಸಮುದಾಯದ ಪ್ರತಿಯೊಬ್ಬ ಸಮಾಜ ಸಮಾಜದ ಮುಖ್ಯವಾಹಿನಿಗೆ ಕರೆತಂದ ತಂದು ಶೋಷಿತರ ಬಾಳಿಗೆ ಆಶಾಕಿರಣವಾಗಿ ನ್ಯಾಯ ಕಲ್ಪಿಸಿಕೊಟ್ಟ ಸಂವಿಧಾನ ಶಿಲ್ಪಿಗೆ ಇವತ್ತು ನಾವೆಲ್ಲ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುವುದರ ಮೂಲಕ ಇವತ್ತೇನು ಅವರು ಸಂವಿಧಾನ ಬಾಬಾ ಸಾಹೇಬರು ಬರೆದು ನಮ್ಮನ್ನ ಇಡೀ ಇಡೀ ದೇಶಕ್ಕೆ, ಇಡೀ ವರ್ಲ್ಡೇ ಇವತ್ತು ಅವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವ್ರನ್ನ ಇವತ್ತು ನೆನ್ಸ್ಕೊಂತಾರೆ. ಅಂತ ದಿನ ಇವತ್ತು ನಾವು ಇವತ್ತು ಏನು ಅವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಸಂಕಲ್ಪ ಮಾಡಿ ಇವತ್ತು ಅವ್ರನ್ನ ಎಲ್ಲ ಮುಂದಿನ ಯುವ ಪೀಳಿಗೆಗಳಿಗೆ ಅವರ ವಿಚಾರಗಳನ್ನ ಬಿತ್ತರಿಸ್ಬೇಕಾಗಿ ಅವರ ಚಿಂತನೆಗಳನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗುತ್ತೆ. ಇವತ್ತೇನಾದ್ರೂ ಸಮಾಜದಲ್ಲಿ ಇವತ್ತು ಬೇರೆ ಬೇರೆ ವೈಚ ವೈಚಾರಿಕತೆಗಳು ನಡೀತಾ ಇದ್ದಾವೆ. ಅಂಥ ವಿಚಾರವಾಗಿ ಯುವಕರು ಒಳ್ಳೆ ಬಾಬಾ ಸಾಹೇಬ್ರು ಏನು ಕಾನೂನು ಬರೆದಿರ್ತಕ್ಕಂಥ ಕಾನೂನುಗಳನ್ನ ತಿಳ್ಕೊಬೇಕಾಗುತ್ತೆ. ಇವತ್ತೇನು ದೇಶದಲ್ಲಿ ದೊಡ್ಡ ದೊಡ್ಡ ಕ್ರೌರ್ಯಗಳು ನಡೀತವೆ, ಅಂಥವೆಲ್ಲ ಬಿಟ್ಟು ಒಳ್ಳೆ ಸಮಾಜನ ಸಮಾಜ ಕಟ್ಟುವ ನಾಯಕರು ಯುವಕರಲ್ಲಿ ಬೆಳಬೇಕಂತ ಬಾಬಾ ಸಾಹೇಬ್ ಚಿಂತನೆಗಳು ಬೆಳೆಸ್ಬೇಕಂತ ನಾನು ಈ ಮೂಲಕ ಒತ್ತಾಯಿಸುತ್ತಾ, ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ನಾವು ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಗೌರವಪೂರ್ವಕ ಭೀಮಾ ನಮನಗಳನ್ನು ಸಲ್ಲಿಸುವುದರ ಮೂಲಕ ನಾವೆಲ್ಲ ಏನು ದಲಿತ ಪರ ಸಂಘಟನೆಗಳು, ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಅವರಿಗೆ ಗೌರವಪೂರ್ವಕ ನಮನ ಸಲ್ಲಿಸ್ತಾ ಇವತ್ತು ನಾವು ಬಾಬಾ ಸಾಹೇಬರ ಆಶಯಗಳನ್ನ ಮುಂದೆ ಮುಂದಿನ ಮುಂದಿನ ಯುವ ಪೀಳಿಗೆಗೆ ಬಿತ್ತರಿಸ್ತೇವೆ ಅಂತ ನಾವು ಆಶಯವನ್ನು ಆಶಯವನ್ನು ಒಂದು ಒಂದು ಹೊತ್ಕೊಂಡು ಇವತ್ತು ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿದ್ದೀವಿ. ಎಲ್ಲರಿಗೂ ಜೈ ಭೀಮ್, ಜೈ ಬುದ್ಧಾಯ.